ಇದೇ ತಿಂಗಳು ಏಪ್ರಿಲ್ ಒಂದನೇ ತಾರೀಕಂದು ನಮ್ಮ ಖಾನಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಗಾಡಿಕೊಪ್ಪದ ಹತ್ರ ಒಂದು ಶವ ದೊರೆತಿತ್ತು. ಅದು ತದನಂತರ ಹತ್ತಿರ ಊರಿರ್ತಕ್ಕಂಥ ಶಿವನಗೌಡ ಪಾಟೀಲ್ ಅನ್ನುವಂಥದ್ದು ಗೊತ್ತಾಯಿತು. ಆ ವಿಚಾರದಲ್ಲಿ ನಮ್ಮ ಪೊಲೀಸರು ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆರೋಪಿಯಾದಂಥ ರುದ್ರಪ್ಪ ಹೊಸಟ್ಟಿಯನ್ನು ಗುಲ್ಬರ್ಗಾದಲ್ಲಿ ಬಂಧಿಸಿ ಅವನಿಗೆ ಕಾನೂನು ಬ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರು. ತದನಂತರ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಅವನನ್ನು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದಾಗ ನಮಗೆ ಕೊಲೆಗೆ ಅವನು ಮಾಡಿರ್ತಕ್ಕಂಥ ಸಂಚು, ಯಾರ್ಯಾರ ಜೊತೆ ಇದ್ದರು ಅನ್ನೋಂಥದ್ದು ನಮಗೆ ಗೊತ್ತಾಗಿದೆ. ಈಗಾಗಲೇ ಈ ಕೊಲೆ ಪ್ರಕರಣದಲ್ಲಿ ಮತ್ತೊಬ್ಬ ಮತ್ತೊಬ್ಬ ಆರೋಪಿತೆಯಾದ ಶೈಲಾ ಪಾಟೀಲ್, ಮೃತನ ಹೆಂಡತಿಯನ್ನು ಕೂಡ ನಾವು ಬಂಧಿಸಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಈ ಒಂದು ಪ್ರಕರಣದಲ್ಲಿ ಗಂಡ ಹೆಂಡತಿ ಮಧ್ಯೆ ದುಡ್ಡು ದುಡ್ಡಿನ ವಿಚಾರವಾಗಿ ಅವಾಗವಾಗ ಮನೆ ನಡೆಸೋ ವಿಚಾರವಾಗಿ ಸ್ವಲ್ಪ ಗಲಾಟೆ ಆಗ್ತಾಯಿತ್ತು. ಹೀಗಿರಲು ಇವನು ಆರೋಪಿತ ರುದ್ರಪ್ಪ ಹೊಸೆಟ್ಟಿ ಏನಿದ್ದಾನೆ, ಇವನು ಮೃತನ ದೂರದ ಸಂಬಂಧಿ ಆಗಿರ್ತಾನೆ. ಬೀಡಿ ಗ್ರಾಮದಲ್ಲಿ ಮೃತ ಶಿವನಗೌಡನ ಅಕ್ಕನಿಗೆ ಮದುವೆ ಮಾಡಿಸಿಕೊಟ್ಟಿರ್ತಾರೆ. ಅವನ ಕಡೆಯಿಂದ ಇವನು ಸಂಬಂಧಿಯಾಗಿದ್ದು, ಇವರು ಅಲ್ಲಿ ಹೋದಾಗ ಗಂಡ ಹೆಂಡತಿ ಶಿವನಗೌಡ ಮತ್ತು ಶೈಲಾ ಅಲ್ಲಿ ಹೋದಾಗ ಇವನು ಪರಿಚಯ ಆಗಿರುತ್ತೆ. ಆವಾಗಿಂದ ಈ ರುದ್ರಪ್ಪ ಇವ್ರ ಮನೆಗೆ ಆಗಾಗ ಬಂದು ಹೋಗ್ತಿರ್ತಾನೆ, ಮೃತ ಮತ್ತು ಮೃತನ ಹೆಂಡತಿಯ ಮನೆಗೆ. ಹಾಗಾಗಿ ಇವ್ರ ಪರಿಚಯ ಸಾಕಷ್ಟು ಆಗಿರುತ್ತೆ. ಹಲವಾರು ಬಾರಿ ಹೇಗಾಗಿರುತ್ತೆ ಅಂತಂದರೆ, ಇವನು ತಾನು ಬೀಡಿಗೆ ಹೋಗೋ ಬದಲಿಗೆ ಇವನು ಲಾರಿ ಡ್ರೈವರ್ ಇರ್ತಾನೆ, ಬೇರೆ ಊರಿಗೆ ಹೋಗಿ ಕೆಲಸಕ್ಕೆ ಹೋಗಿ ಬಂದಾಗ ತನ್ನ ಊರಿಗೆ ಹೋಗೋ ಬದಲು ಇವ್ರ ಮನೆಯಲ್ಲೇ ಇರ್ಕೊಳ್ಳಿಕ್ಕೆ ಶುರು ಮಾಡಿರ್ತಾನೆ. ಮತ್ತು ಈ ಗಂಡ ಕೂಡ ಕುಡಿಯೋ ಚಟ ಇರೋದ್ರಿಂದ ಸುಮಾರು ಸತಿ ಅವನಿಗೆ ಕುಡಿಲಿಕ್ಕೆ ಕೂಡ ಇವನು ದುಡ್ಡೆಲ್ಲ ಕೊಡ್ತಿರ್ತಾನೆ, ಕುಡಿಸ್ತಾ ಇರ್ತಾನೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಸಾಕಷ್ಟು ಸ್ನೇಹ ಬೆಳೆದಿರುತ್ತೆ. ಈ ವಿಚಾರವಾಗಿ ರುದ್ರಪ್ಪ ಹೊಸಟ್ಟಿಯ ಸಂಬಂಧಿಕರು ಶಿವನಗೌಡ ಪಾಟೀಲ್ಗೆ ಹಲವಾರು ಬಾರಿ ಎಚ್ಚರಿಸಿದ್ದು ಕೂಡ ಇದೆ. ಅವನು ಊರಿಗೆ ಬರ್ತಾ ಇಲ್ಲ, ನಿಮ್ಮಲ್ಲೇ ಹೋಗ್ತಾ ಇದ್ದಾನೆ, ಅವನ ನಿಮ್ಮ ಮನೆಗೆ ಸೇರಿಸ್ಕೋಬೇಡಿ ಸೇರಿಸ್ಕೋಬೇಡಿ ಅನ್ನೋವಂಥ ಒಂದು ಮಾತಿನಿಂದ.
ಆದರೆ ಈ ಮಧ್ಯೆ ಇವರಿಬ್ಬ ಇವನ ರುದ್ರಪ್ಪ ಮತ್ತು ಶಿವನಗೌಡನ ಹೆಂಡತಿಯ ನಡುವೆ ಸ್ನೇಹ ಬೆಳೆದಿರುತ್ತೆ. ಅವರಿಬ್ಬರು ಹುಣ್ಣಿಮೆ ದಿನ, ಕಳೆದ ಹೋಳಿ ಹುಣ್ಣಿಮೆ ದಿವಸ ಮಾತಾಡ್ಕೋತಾರೆ. ಅವತ್ತಿನ ದಿವಸ ಇವನು ರುದ್ರಪ್ಪ ಅವ್ರ ಮನೆಗೆ ಹೋಗಿರ್ತಾನೆ, ಗಂಡ ಹೊರಗಡೆ ಗದ್ದೆಗೆ ಹೋಗಿರ್ತಾನೆ. ಗದ್ದೆ ಅಲ್ಲೇ ಹತ್ತಿರ ಇದೆ ಮನೆಯಿಂದ. ಆ ಸಂದರ್ಭದಲ್ಲಿ ಇವನ ಕಾಟ ಜಾಸ್ತಿ ಆಗಿದೆ, ಏನಾದರೂ ಮಾಡಬೇಕು ಅಂತ ಶೈಲಾ ಹೇಳಿದಾಗ, ಆಯಿತು ನಾನು ಏನೋ ಒಂದು ಮಾಡ್ತೀನಿ ಅನ್ನೋಂಥ ಒಂದು ಮಾತನ್ನು ಹೋಳಿ ಹುಣ್ಣಿಮೆ ದಿವಸ ಹೇಳ್ತಾನೆ. ತದನಂತರ ಮತ್ತೆ ಮೂವತ್ತೊಂದು ಮಾರ್ಚ್ ಅಂದರೆ ಕೊಲೆಯ ಹಿಂದಿನ ದಿನ ಆರೋಪಿತರಿಬ್ಬರೂ ಕೂಡ ಮತ್ತೆ ಸೇರಿರ್ತಾರೆ. ಆ ಸಂದರ್ಭದಲ್ಲಿ ಮತ್ತೊಮ್ಮೆ ನೀನೇನೂ ಮಾಡಲೇ ಇಲ್ಲ, ಅದನ್ನು ನೀನು ಮರ್ತಿದೆಯಾ ಏನೋ ಅನ್ನೋಂಥ ಮಾತು ಹೇಳಿದಾಗ, ಇಲ್ಲೆಲ್ಲ ನಾನು ಇನ್ನೊಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ನೀನು ತಲೆ ಕೆಡಿಸ್ಕೋಬೇಡ ಅನ್ನೋಂಥ ಮಾತನ್ನು ಆಶ್ವಾಸನೆಯನ್ನು ಇವನು ಕೊಡ್ತಾನೆ. ತದನಂತರ ಮರುದಿವಸ ಒಂದನೇ ತಾರೀಕು ಮಧ್ಯಾಹ್ನ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಅವನು ಈ ಮೃತನ ಒಬ್ಬ ಗೆಳೆಯನ ಕಡೆಯಿಂದ ಅವನಿಗೆ ಫೋನ್ ಮಾಡಿಸ್ತಾನೆ. ಮೃತನಿಗೆ ಫೋನ್ ಮಾಡಿಸಿ ಒಂದು ಎಮ್ ಕೆ ಹುಬ್ಬಳ್ಳಿ ಹತ್ರ ಒಂದು ಪೆಟ್ರೋಲ್ ಬಂಕ್ ಹತ್ರ ಬರಲಿಕ್ಕೆ ಹೇಳ್ತಾನೆ. ಇದು ಏನಕ್ಕೆ ಬರಲಿಕ್ಕೆ ಹೇಳೋದಂದರೆ, ಅವ್ರದ್ದು ಒಂದು ಸಿವಿಲ್ ವ್ಯಾಜ್ಯ ಇರುತ್ತೆ. ಆ ವ್ಯಾಜ್ಯದಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಾಗಿದೆ, ಅದ್ರ ಸಲುವಾಗಿ ಕರಿತಾ ಇರೋ ರೀತಿ ಅವನ ಫ್ರೆಂಡ್ ಕಡೆಯಿಂದ ಫೋನ್ ಮಾಡಿಸ್ತಾನೆ. ಅವನು ಬಂದ ಮೇಲೆ ಇವನು ಆರೋಪಿತ ಅಲ್ಲಿ ಇರ್ತಾನೆ ಎಮ್ ಕೆ ಹುಬ್ಳಿಯಲ್ಲಿ. ಅಲ್ಲಿ ಮೃತನ ಬೈಕ್ ಮೇಲೇ ಇವನು ಕರ್ಕೊಂಡು ಹೋಗ್ತಾನೆ. ಮೃತನ ಬೈಕ್ ಮೇಲೆ ಮೃತನು ಮತ್ತು ಆರೋಪಿತ ಇಬ್ಬರು ಹಿರೇಬಾಗೇವಾಡಿಗೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಇವನು ಅವನಿಗೆ ಚೆನ್ನಾಗಿ ಸರಾಯಿ ಕುಡಿಸ್ತಾನೆ. ತದನಂತರ ಅವರು ಹಿರೇಬಾಗೇವಾಡಿಯಿಂದ ಬೆಳಗಾವಿಗೆ ಬಂದು ಬೆಳಗಾವಿಯಲ್ಲಿರ್ತಕ್ಕಂಥ ನಿಯಾಜ್ ಹೋಟ್ಲಲ್ಲಿ ಊಟ ಮಾಡ್ತಾರೆ. ಮತ್ತೆ ಬೆಳಗಾವಿಯಿಂದ ಹಿರೇಬಾಗೇವಾಡಿಗೆ ಸಂಜೆ ಕರ್ಕೊಂಡು ಹೋಗ್ತಾನೆ. ಮತ್ತೊಂದು ಸತಿ ಅಲ್ಲಿ ಕುಡಿಸ್ತಾನೆ. ಪ್ಲಸ್ ಅಲ್ಲಿ ಒಂದಿಷ್ಟು ಸಾರಾಯಿಯನ್ನು ಕೂಡ ಪಾರ್ಸಲ್ ತಗೊಳ್ತಾರೆ. ಅದ್ರ ಜೊತೆಗೆ ಹಿರೇಬಾಗೇವಾಡಿಯಲ್ಲಿ ಈ ಕೆಲವೊಂದಿಷ್ಟು ಇನ್ಸೆಕ್ಟಿಸೈಡ್, ಪೆಸ್ಟಿಸೈಡನ್ನು ಖರೀದಿ ಮಾಡಿ ಇಟ್ಕೋತಾನೆ ಇವನು. ಮುಂದೆ ಅಲ್ಲಿಂದ ಬರ್ತಾ ಅಮರಾಪುರ ಕೆರೆ ದಂಡೆ ಮೇಲೆ ಒಂದು ಸಣ್ಣ ಶಾಪ್ ಇದೆ, ಅಲ್ಲಿ ಸೆವೆನ್ ಅಪ್ ಬಾಟ್ಲ್ ತಗೊಳ್ತಾರೆ ಸೆರೆ ಜೊತೆ ಮಿಕ್ಸ್ ಮಾಡಲಿಕ್ಕೆ. ಅಲ್ಲಿಂದ ಪಾರಿಶ್ವಾಡ ಗ್ರಾಮಕ್ಕೆ ಕರ್ಕೊಂಡೋಗಿ ಅಲ್ಲಿ ಊರ ಹೊರಗಡೆ ಒಂದು ಕಡೆ ಸಾರಾಯಿ ಕುಡಿತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ಸೆವೆನ್ ಅಪ್ ಬಾಟ್ಲಿ ಒಳಗಡೆ ಇವನು ಮೃತನು ಯಾವಾಗ ನೇಚರ್ ಕಾಲ್ಗೆ ಹೋಗಿರ್ತಾನೆ, ಆ ಸಂದರ್ಭದಲ್ಲಿ ಈ ಪೆಸ್ಟಿಸೈಡನ್ನು ಅದ್ರ ಒಳಗಡೆ ಬೆರೆಸ್ತಾನೆ.
ಅದು ಬೆರೆಸಿದ ತಕ್ಷಣ ಅವನು ವಾಪಸ್ ಬಂದು ಕುಡಿತಾನೆ. ಕುಡಿದ ತಕ್ಷಣ ಅವನಿಗೆ ಸ್ವಲ್ಪ ಕಸಿವಿಸಿ ಆಗುತ್ತೆ ಹೊಟ್ಟೆಯಲ್ಲಿ. ತಕ್ಷಣ ಅವನಿಗೆ ವಾಂತಿ ಆಗುತ್ತೆ. ವಾಂತಿ ಆದ ತಕ್ಷಣ ಅವನು ಆ ಸೆವೆನ್ ಅಪ್ ಬಾಟ್ಲ್ ಇದು ಸರಿ ಇಲ್ಲ, ಏನೋ ಹಾಳಾಗಿರಬೇಕು, ಅದಕ್ಕೆ ನಂಗೆ ವಾಂತಿ ಆಗ್ತದೆ ಅಂತ ಅದನ್ನು ಎಸೆದು ಬಿಡ್ತಾನೆ. ಅದರ್ವೈಸ್ ಇವನು ಇವನ್ ಪ್ಲ್ಯಾನ್ ಇದ್ದಿದ್ದು ಮೊದಲು ವಿಷ ಕುಡಿಸ್ಬಿಟ್ಟು ಸಾಯಿಸಬೇಕು ಅಂತ ಹೇಳ್ಬಿಟ್ಟು. ಯಾವಾಗ ವಾಂತಿ ಆಗುತ್ತೋ ಅವನು ನಡಿ ನಡಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವನು ಒತ್ತಾಯ ಮಾಡಲಿಕ್ಕೆ ಶುರು ಮಾಡ್ತಾನೆ. ತದನಂತರ ಪಾರಿಶ್ವಾಡದಿಂದ ಈ ಗಾಡಿಕೊಪ್ಪ ಗ್ರಾಮದ ಹತ್ರ ಬಂದು ಅಲ್ಲಿ ಗದ್ದೆಯಲ್ಲಿ ಒಂದು ಕಡೆ ನಿಲ್ಲಿಸಿ ಅವನ ಬೈಕನ್ನು ಅಲ್ಲೇ ಬೀಳಿಸಿ, ಅಲ್ಲಿ ಆಲ್ರೆಡಿ ಅವನು ತುಂಬ ಕುಡಿದು ಮತ್ತು ವಾಂತಿ ಎಲ್ಲ ಆಗಿಬಿಟ್ಟು ಸುಸ್ತಾಗಿರ್ತಾನೆ. ಇವನು ಅವನಿಗೆ ಕೆಳಗಡೆ ಬೀಳಿಸಿ ಅವನ ಮೇಲೆ ಕಲ್ಲನ್ನು ಎತ್ತಾಕಿ ಅವನಿಗೆ ಕೊಲೆ ಮಾಡಿರ್ತಾನೆ. ಇದಿಷ್ಟು ಅವತ್ತು ಒಂದನೇ ತಾರೀಕು ಆಗಿರ್ತಕ್ಕಂಥ ಸಂಗತಿ. ಒಂದನೇ ತಾರೀಕು ಮಧ್ಯಾಹ್ನದವರೆಗೂ ಕೂಡ ಇವನು ಆರೋಪಿತರಿಬ್ಬರು ಒಬ್ರಿಗೊಬ್ಬರು ಮಾತಾಡ್ಕೊಂಡಿದ್ದಾರೆ. ತದನಂತರ ಆರೋಪಿತನು ತನ್ನ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿದ್ದಾನೆ. ಕೊಲೆ ಆದ ರಾತ್ರಿ ಮೃತನ ಹೆಂಡತಿ ಇವನಿಗೆ ವಿಡಿಯೋ ಕಾಲ್ ಮಾಡಲಿಕ್ಕೆ ಕೂಡ ಹಲವಾರು ಬಾರಿ ಪ್ರಯತ್ನ ಮಾಡಿದ್ದಾಳೆ. ಆದರೆ ಇವನ ಮೊಬೈಲ್ ಫೋನು ಸ್ವಿಚ್ ಆಫ್ ಇದ್ದಿದ್ದರಿಂದ ಅದು ಕನೆಕ್ಟ್ ಆಗಿಲ್ಲ. ತದನಂತರ ಪೊಲೀಸರು ಮರುದಿವಸನೇ ಸಾರಿ ಎರಡನೇ ತ ಎರಡನೇ ತಾರೀಕು ನಮಗೆ ಶವ ಸಿಗುತ್ತೆ. ಇವನ್ನ ಹುಡುಕ್ಲಿಕ್ಕೆ ಶುರು ಮಾಡಿದಾಗ ಇವನು ಇರೋದಿಲ್ಲ. ಆಮೇಲೆ ಇವನು ಎಲ್ಲಿ ಕೆಲಸ ಮಾಡ್ತಾನೆ ಅದನ್ನೆಲ್ಲ ಪರಿಶೀಲನೆ ಮಾಡಿದಾಗ ನಮಗೆ ಕೆಲವೊಂದು ಮಾಹಿತಿ ಸಿಗುತ್ತೆ. ಅದರ ಆಧಾರದ ಮೇಲೆ ನಾವು ಹೋಗಿ ಇವನ್ನ ಗುಲ್ಬರ್ಗ ಬಸ್ ಸ್ಟ್ಯಾಂಡಿಂದ ಅವನ್ನ ನಮ್ಮ ವಶಕ್ಕೆ ಪಡೆದುಕೊಂಡು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವಂಥದ್ದು.
ಸರ್, ಹೆಂಡತಿ ನಾಟಕ ಮಾಡಿದ್ಲಂತ, ಏನು ಗೊತ್ತೇ ಇಲ್ಲ ಅಂತ ಸರ್.
ಹೌದು, ಹೆಂಡತಿ ತನಗೆ ಏನೂ ಗೊತ್ತೇ ಇಲ್ಲ, ಮತ್ತು ನಾನು ಅವತ್ತು ಮನೆಯಿಂದ ಹೋಗಬೇಡ ಅಂತ ಹೇಳಿದೆ, ಹಬ್ಬ ಇದೆ, ಆದರೂ ಕೂಡ ಅವರು ಅವತ್ತು ಹಬ್ಬದ ದಿವಸ ದಾಸ್ತಿಕೊಪ್ಪದಲ್ಲಿರ್ತಾರೆ. ಅವರು ದಾಸ್ತಿಕೊಪ್ಪದಲ್ಲಿ ಇರಬೇಕಾದ್ರೆ ಹೆಂಡತಿ ಅಕ್ಕನ ಮನೆಯಲ್ಲಿರ್ತಾರೆ. ಸೊ ಅಕ್ಕನಿಗೆ ನಾವು ಕೇಳ್ತೀವಿ ಇದ್ರ ಬಗ್ಗೆ, ಹೌದು ಇವಳು ಹೋಗಬೇಡ ಅಂತಂದ್ಲು, ಆದರೂ ಅವನು ಹೋದ ಅನ್ನೋ ರೀತಿಯಲ್ಲಿ ನಮಗೆ ಬಂದಿರತಕ್ಕಂಥದ್ದು ಮಾಹಿತಿ. ಆದರೆ ಅವಳು ತುಂಬ ಜಾಗರೂಕತೆಯಿಂದ ಒಂದು ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಮಾಡಿರ್ತಕ್ಕಂಥದ್ದು.
ಸರ್, ವಿಡಿಯೋ ಕಾಲ್ ಮಾಡಿದ್ರು ಅಂತ ಎಲ್ಲ ಕಡೆ ಸುದ್ದಿ.
ವಿಡಿಯೋ ಕಾಲ್ ಮಾಡಿರೋದು ನಿಜ, ಆದರೆ ಅವರು ಮಾತಾಡಿಲ್ಲ. ಇವನು
ಅಲ್ಲ ಸರ್, ಸ ಕೊಲೆ ಮಾಡೋ ಟೈಮಲ್ಲಿ ತೋರಿಸಿದ್ರು ವಿಡಿಯೋ ಕಾಲ್ ಮಾಡಿ.
ಕೊಲೆ ಮಾಡೋ ಸಂದರ್ಭದಲ್ಲಿ ಇಲ್ಲ, ತದನಂತರ ಅವಳು ಮಾಡಿರ್ತಕ್ಕಂಥದ್ದು, ಬಟ್ ಕನೆಕ್ಟ್ ಆಗಿಲ್ಲ.
ಈ ಹಿಂದೆನೂ ವಿಡಿಯೋ ಕಾಲಲ್ಲಿ ಮಾತಾಡ್ತಿರ್ತಾರೆ ಸರ್.
ಹಾಂ, ಮಾತಾಡಿದ್ದಾರೆ ಮುಂಚೆ ಮುಂಚೆ ಹಲವಾರು ಬಾರಿ ವಿಡಿಯೋ ಕಾಲ್ ಮಾತಾಡಿದ್ದಾರೆ, ಫೋನಲ್ಲೂ ಕೂಡ ಮಾತಾಡಿದ್ದಾರೆ, ಭೇಟಿ ಹಲವಾರು ಬಾರಿ ಆಗಿದ್ದಾರೆ.
ಸರ್, ಈಗ ಮನೆಯಿಂದ
ಹಾಂ.
ಈಗ ಮನೆಯಿಂದ ಕರ್ಕೊಂಡು ಹೋದಲ್ಲ ಸರ್, ಅವನು ಅವ್ನ್ದು ಏನು ಸರ್?
ಅವನಿಗೆ ಪ ಅವನ ಫೋನ್ ತೊಗೊಂಡು ಇವನೇ ಮಾಡಿರೋದು, ಅವನಿಗೆ ಗೊತ್ತಿಲ್ಲ ಇದರಲ್ಲಿ ಅವನದೇನೂ ಪಾತ್ರ ಇಲ್ಲ, ಕೊಲೆ ಪ ವಿಚಾರದಲ್ಲಿ ಅವನೇನು ಪಾತ್ರ ಇಲ್ಲ. ನಾವು ಅವನಿಗೆ ಕುಡಿಲಿಕ್ಕೆ ಕರಿಬೇಕಾಗೈತೆ, ಅದಕ್ಕೆ ನಾ ಹಿಂಗೆ ಹೇಳ್ತಾ ಇದ್ದೀನಿ, ಮನೇಲಿಲ್ಲ ಅಂದರೆ ಹೆಂಡತಿ ಬಿಡಲ್ಲ ಅಂತ ಹೇಳಿ ಇವನು ನೆಪ ಮಾಡಿ ಅವನಿಗೆ ಫೋನ್ ಮಾಡಿ ಕರೆಸ್ಕೊಂಡಿರ್ತಾನೆ.
ಬಟ್ ಇಬ್ಬರು ಆರೆಸ್ಟ್.
ಇಬ್ಬರು ಅರೆಸ್ಟ್.
ಸರ್, ಈಗ ಅವ್ನ ಫೋನ್ ಸ್ವಿಚ್ ಆಫ್ ಇರ್ತೈತಿ, ಹೆಂಗೆ?
ನಾವು ನಮ್ಮ ತನಿಖಾ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡಲ್ಲ.
ಸರ್, ಗುಲ್ ಗುಲ್ಬರ್ಗದಿಂದ ಬೇರೆ ಕಡೆ ಹೋಗ್ತಾ ಇದ್ದಾರೆ ಸರ್, ಗುಲ್ಬರ್ಗದಿಂದ ಅಥವಾ ಬೆಂಗಳೂರು.
ಹೌದು, ಗುಲ್ಬರ್ಗದಿಂದ ಮತ್ತೆ ಬೇರೆ ಕಡೆ ಹೋಗೋದು ಒಂದು ಪ್ಲ್ಯಾನ್ ಇತ್ತು.
ಅದು ಈಗ ಇಬ್ಬರೇ ಆರೋಪಿ ಸರ್, ಥರ್ಡ್ ಥರ್ಡ್ ಪರ್ಸನ್ ಯಾರೂ ಇಲ್ಲ.
ಇಲ್ಲ, ಇವರಿಬ್ಬರೇ ಆರೋಪಿಗಳು.
ಇದು ಓಪನ್ ಆ್ಯಂಡ್ ಶಟ್ ಕೇಸ್ ಇದ್ದಂಗೆ ಆಯ್ತು.
It is <laughs> we will still keep our eyes and ears open. If there is anything, will always.
ಇಬ್ರು ಆರೋಪಿಗಳ ರಿಲೇಷನ್ ಯಾವ ರೀತಿ ಇತ್ತು ಸರ್?
Is
Shaila Patil, Rudrappa.
<laughs> ವೈಯಕ್ತಿಕ ಸಂಬಂಧಗಳು.
ಎಸ್.